ರಿಯಾಜ್ ತಮದಡ್ಡಿ ಚಾನೆಲ್ಗೆ ಸ್ವಾಗತ. ಮಿತ್ರರೇ, ನೀವು ಇಂದು ಜಗತ್ತಿನ ಅತಿ ಭಾರವಾದ ದೊಡ್ಡ ತೋಪು ಕಣ್ಗೋಳ್ ಕುರಿತು ತಿಳಿಯಬೇಕೆಂದು ಬಯಸುವಿರಾ? ಯುದ್ಧ ಭೂಮಿಯ ಮಾಸ್ಟರ್, ತೋಪ ರಾಜ ಎಂದು ಕರೆಯಲ್ಪಡುವ ಈ ತೋಪು ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಗೊತ್ತೇ ಅದು ಎಲ್ಲಿದೆ, ಅದರ ತೂಕವೆಷ್ಟು, ಅದರ ಉದ್ದ ಎಷ್ಟಿರಬಹುದು? ಹಾಗಾದರೆ ಅದನ್ನು ಯಾರಿಂದ ತಯಾರಿಸಲಾಯಿತು, ಎಲ್ಲಿಂದ ತಂದರು, ಹೇಗೆ ತಂದರು, ಯಾವ ಯುದ್ಧದಲ್ಲಿ ಇದನ್ನು ಬಳಸಿದರು? ಈ ದೊಡ್ಡ ತೋಪವನ್ನು ಭಾರತದಿಂದ ಯಾರಾದರೂ ತೆಗೆದುಕೊಂಡು ಹೋಗಲು ಯತ್ನಿಸಿದ್ದಾರೆ? ಮತ್ತೆ ತೆಗೆದುಕೊಂಡು ಹೋಗಲು ಯಾಕೆ ಸಾಧ್ಯವಾಗಲಿಲ್ಲ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಈ ವಿಡಿಯೋದಲ್ಲಿ ಸಿಗಲಿದೆ. ಕೊನೆಯವರೆಗೆ ನಮ್ಮ ಜೊತೆಯಾಗಿ ವೀಕ್ಷಿಸಿ. Bijapur ನಗರದ ಉತ್ತರ ಪಶ್ಚಿಮ ದಿಕ್ಕಿನ ಕೋಟೆಯಲ್ಲಿ ಮಕ್ಕಾ ಮತ್ತು ಶಹಾಪುರ್ ದ್ವಾರಗಳ ಮಧ್ಯದಲ್ಲಿರುವ ಶೇರ್ಜಾ ಗೋಪುರ್ಗಳ ಶಿವಾಜಿ ವೃತ್ತದ ಸಮೀಪ ಈ ತೋಪುವಿದೆ. ಇದನ್ನು Malik e Maidan ತೋಪ್ ಎಂದು ಕರೆಯಲಾಗುತ್ತದೆ. ಇದರ ತೂಕ ಸುಮಾರು 55,000 ಕಿಲೋಗ್ರಾಂ ಹಾಗೂ ಇದರ ಉದ್ದ ಸುಮಾರು 15 ಅಡಿ ಇದೆ. ಇದನ್ನು ಕ್ರಿಸ್ತ ಶಕ 1549ರಲ್ಲಿ ಮೊಹಮ್ಮದ್ ಬಿನ್ ಹಸನ್ ರೂಮಿ ಎಂಬುವರು ತಯಾರಿಸಿದರು. ಇದು ಪಂಚಧಾತುಗಳಿಂದ, ಅಂದರೆ 5 ಲೋಹಗಳಿಂದ ತಯಾರಿಸಲಾಗಿದೆ. ಕೆಲವು ಇತಿಹಾಸಕಾರರು ಹೇಳುತ್ತಾರೆ, ಚಾಂದ್ ಬಿಬಿರವರ ತಂದೆ ಅಲಿ ಆದಿಲ್ ಶಾಹನ ಅತ್ತೆ ಮಾವ ಅಹಮದನಗರದ ಸುಲ್ತಾನ್ ಬುರಾನ್ ನಿಜಾಂ ಶಾಹ್ ಅವರಿಗಾಗಿ ಈ ತೋಪ ತಯಾರಿಸಲಾಯಿತು. ನಂತರ ಅವರು ಇದನ್ನು ಅಲಿ ಆದಿಲ್ ಶಾಹನಿಗೆ ಉಡುಗೊರೆಯಾಗಿ ನೀಡಿದರು. ಆದರೆ ವಾಕ್ಯಾತಿ ಮಮ್ಲಿಕತ್ ಬಿಜಾಪುರ್ ಎಂಬ ಪುಸ್ತಕದಲ್ಲಿ ಕರ್ನಾಟಕ ಉರ್ದು ಅಕಾಡೆಮಿಯಿಂದ ಪ್ರಕಟಿತ್ ಬಶೀರುದ್ದೀನ್ ಅಹಮದ್ ದೆಹಲ್ವಿ ರವರು ಕೃತಿ ಈ ತೋಪ ಅಹಮದ್ನಗರದಲ್ಲಿ ತಯಾರಿಸಲಾಯಿತು ಎಂದು ಹೇಳಲಾಗುತ್ತದೆ. ಈ ತೋಪನ್ನು ಪರಿಂಡಾ ಕೋಟೆ ಮೇಲಿತ್ತು. ಆ ಸಮಯದಲ್ಲಿ ಪರಿಂಡಾ ಕೋಟೆ ನಿಜಾಂ ಶಾಹನ ಆಳ್ವಿಕೆಯಲ್ಲಿತ್ತು. ಪರಿಂಡಾ ಕೋಟೆ ಸೋಲಾಪುರದಿಂದ ಸುಮಾರು 86 ಕಿಲೋಮೀಟರ್ ದೂರದಲ್ಲಿದೆ. ಕ್ರಿಸ್ತ ಶಕ 1632ರಲ್ಲಿ ಮೊಹಮ್ಮದ್ ಆದಿಲ್ ಶಾಹ ಪರಿಂಡಾ ಕೋಟೆಯನ್ನು ಜಯಗಳಿಸಿದಾಗ ಈ ತೋಪನ್ನು ಬಿಜಾಪುರಕ್ಕೆ ತರಲು ಆದೇಶಿಸಿದರು. ಇದನ್ನು ತರಲು 500ಕ್ಕೂ ಹೆಚ್ಚು ಎತ್ತುಗಳು, 100ಕ್ಕೂ ಹೆಚ್ಚು ಆನೆಗಳು ಬಳಸಲ್ಪಟ್ಟವು. ಇತಿಹಾಸಕಾರರು ಹೇಳುವಂತೆ ಭೀಮಾ ನದಿಯನ್ನು ದಾಟಲು ತುಂಬಾ ಕಷ್ಟಪಟ್ಟರು. ಕೊನೆಗೆ ಈ ತೋಪು 3 ಸೆಪ್ಟೆಂಬರ್ 1632ರಂದು ಬಿಜಾಪುರದ ಶೇರ್ಜಾ ಗೋಪುರ ಮೇಲೆ ಸ್ಥಾಪಿಸಲಾಯಿತು. ಇಂದಿಗೂ ಅದು ಅಲ್ಲಿ ಅಸ್ತಿತ್ವದಲ್ಲಿದೆ. ತನ್ನ ಇತಿಹಾಸವನ್ನು ಮೌನವಾಗಿ ಹೇಳುತ್ತದೆ. ಈ ತೋಪು ತಾಳಿಕೋಟೆಯ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯದ ವಿರುದ್ಧ ಬಳಸಲ್ಪಟ್ಟಿತು. ಇದು ಅಷ್ಟು ದೊಡ್ಡದಾಗಿದೆ, ಅದರೊಳಗೆ ಒಬ್ಬ ಮನುಷ್ಯ ಕುಳಿತುಕೊಳ್ಳಬಹುದು.
ಇದನ್ನು ನಿರ್ಮಿಸಿ ಸುಮಾರು 450 ವರ್ಷಗಳಿಗೂ ಹೆಚ್ಚು ಕಳೆದರೂ ಜಂಗು ಹಿಡಿಯಲಿಲ್ಲ. ಮೇಲಿನಿಂದ ನೋಡಿದಾಗ ಮನುಷ್ಯನ ಮುಖದ ಆಕೃತಿ ಕಾಣುತ್ತದೆ. ಮುಂದೆ ನಿಂತು ನೋಡಿದರೆ ಸಿಂಹದ ರೂಪ, ಬದೆಯಿಂದ ನೋಡಿದರೆ ಮೊಸಳೆಯ ಮುಖದಂತೆ ಕಾಣುತ್ತದೆ. ತೋಪಿನ ಬಾಯಿಯನ್ನು ನೋಡಿದಾಗ ಅದರೊಳಗೆ ಒಂದು ಆನೆ ಮತ್ತು ಒಂದು ಕುದುರೆಯ ಆಕಾರದಲ್ಲಿ ಕೆತ್ತಲಾಗಿದೆ. ತೋಪಿನ ಒಳಗೆ ನೋಡಿದಾಗ ಮೊದಲಿಗೆ ದೊಡ್ಡ ರಂಧ್ರ, ನಂತರ ಸಣ್ಣ ರಂಧ್ರ ಕಾಣುತ್ತದೆ. ದೊಡ್ಡ ರಂಧ್ರದಲ್ಲಿ ಕಲ್ಲು, ಗುಂಡು, ಮದ್ದು ತುಂಬಲಾಗುತ್ತಿತ್ತು ಮತ್ತು ಸಣ್ಣ ರಂಧ್ರದಲ್ಲಿ ಬಾರೂದ್ ತುಂಬಿದ ಬತ್ತಿ ಹಚ್ಚಿಸಲಾಗುತ್ತಿತ್ತು. ನಂತರ ತೋಪು ಹಾರಿಸಲಾಗುತ್ತಿತ್ತು. ಅದರ ಘರ್ಷಣೆ ಅಷ್ಟು ಭಯಾನಕವಾಗಿತ್ತು. ತೋಪನ ಹತ್ತಿರದ ಬಾವಿಯ ನೀರು ಕಂಪಿಸುತ್ತಿತ್ತು. ಅದರ ಗರ್ಜನದಿಂದ ಜನರ ಕಿವಿಯ ಪರದೆಗಳು ಹರಿದು ಹೋಗುವಂತೆ ಘರ್ಷಣೆವಾಗುತ್ತಿತ್ತು ಎಂದು ಇತಿಹಾಸಕಾರರು ಹೇಳುತ್ತಾರೆ. ಆನಂತರ ಔರಂಗಜೇಬ್ ಅಲಂಗೀರ್ ಬಿಜಾಪುರವನ್ನು ವಶಪಡಿಸಿಕೊಂಡಿದ್ದಾಗ ತೋಪಿನ ಮುಂಭಾಗದಲ್ಲಿ ಪಾರ್ಸಿ ಭಾಷೆಯಲ್ಲಿ ಶಿಲಾಶಾಸನ ಬರೆಸಲಾಯಿತು. 1852ರಲ್ಲಿ ಬ್ರಿಟಿಷರು ಈ ತೋಪನ್ನು ಇಂಗ್ಲೆಂಡಿಗೆ ತೆಗೆದುಕೊಂಡು ಹೋಗಲು ಯತ್ನಿಸಿದರು. ಬಹಳ ಯೋಜನೆಗಳನ್ನು ಮಾಡಿದರು. ಆದರೆ ದೊಡ್ಡ ತೂಕದಿಂದ ನದಿ ಹಳ್ಳುಗಳ ದಾಟಿಸುವುದು ಸಾಧ್ಯವಾಗಲಿಲ್ಲ. ಹಡಗಿನಲ್ಲಿ ಇಟ್ಟರೆ ಹಡಗು ಮುಳುಗು ಹೋಗುತ್ತಿತ್ತು. ಅದರ ಪರಿಣಾಮವಾಗಿ ಅವರು ಈ ತೋಪನ್ನು ತೆಗೆದುಕೊಂಡು ಹೋಗುವ ಆಲೋಚನೆಯನ್ನೇ ಬಿಟ್ಟುಬಿಟ್ಟರು. ಕೋಟೆಯ ಗೋಡೆಯ ಹೊರಗೆ ಖಂದಕ್ ಆಳವಾದ ಕೊಳೆ ಇದೆ. ಶತ್ರುಗಳಿಂದ ರಕ್ಷಣೆಗಾಗಿ ಅದರಲ್ಲಿ ಯಾವಾಗಲೂ ನೀರು ತುಂಬುತ್ತಿತ್ತು. Malik e Maidan ತೋಪನ ಬಗ್ಗೆ ಹಲವು ಕಥೆಗಳಿವೆ. ನಾನು ಅವುಗಳಲ್ಲಿ ಮುಖ್ಯವಾದ ಕೆಲವು ವಿಷಯಗಳನ್ನು ಇಲ್ಲಿ ಹೇಳಿದ್ದೇನೆ. ಇವಾಗ ಈ ಪುರಾತತ್ವ ಇಲಾಖೆ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾ ರಕ್ಷಣೆಯಲ್ಲಿದೆ. ಇದನ್ನು ನೋಡಲು ಪ್ರಸ್ತುತ ಯಾವುದೇ ಟಿಕೆಟ್ ಅಗತ್ಯವಿಲ್ಲ, ಉಚಿತವಾಗಿ ನೋಡಬಹುದಾಗಿದೆ. ನೀವು ಯಾವಾಗಲಾದರೂ ಬಿಜಾಪುರದ ಇತಿಹಾಸ ಪ್ರಸಿದ್ಧ ಸ್ಥಳಗಳನ್ನು ನೋಡಲು ಬಯಸಿದರೆ ಈ Malik e Maidan ತೋಪ ಖಂಡಿತವಾಗಿ ನೋಡಿ. ಮಿತ್ರರೇ, ನಮ್ಮ ಮುಂದಿನ ವಿಡಿಯೋ ಬಹಳ ಮುಖ್ಯವಾಗಿರುತ್ತದೆ. ಮಿಸ್ ಆಗದಂತೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬಿಜಾಪುರದ ಇತಿಹಾಸ, ಆಡಳಿತ ಮತ್ತು ಕಟ್ಟಡಗಳ ಮೇಲೆ ಪ್ರೀತಿ ಇದ್ದರೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ನಿಮ್ಮ ಆರೈಕೆ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿರಿಸಿ. ಹಾಗೆಯೇ ಕಾಮೆಂಟ್ ಮಾಡುವುದು ಮರೆಯಬೇಡಿ ಮಿತ್ರರೇ, ಅದರಿಂದ ನಮಗೆ ಪ್ರೇರಣೆ ಸಿಗುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.